ಹ್ಮ್. ಮನವ ಮಂತ್ರಾಲಯವ ಮಾಡಿ, ಹೃದಯ ಬೃಂದಾವನವ ಮಾಡಿ, ಭಕ್ತಿಯೆನ್ನುವ ತುಂಗೆಯಲ್ಲಿ ಈಜುತ್ತಿರುವ ಸಮಯದಲ್ಲಿ ಜ್ಯೋತಿ ತುಂಬುವುದು, ಕಂಗಳ ಕಾಂತಿ ತುಂಬುವುದು. ಮನವ ಮಂತ್ರಾಲಯವ ಮಾಡಿ, ಹೃದಯ ಬೃಂದಾವನವ ಮಾಡಿ, ಭಕ್ತಿಯೆನ್ನುವ ತುಂಗೆಯಲ್ಲಿ ಈಜುತ್ತಿರುವ ಸಮಯದಲ್ಲಿ ಜ್ಯೋತಿ ತುಂಬುವುದು, ಕಂಗಳ ಕಾಂತಿ ತುಂಬುವುದು. ಉಸಿರು ಉಸಿರಲಿ ರಾಘವೇಂದ್ರನ ಸ್ಮರಣೆ ಬೆರೆತಿರಲಾಗ. ಆ ಆ ಉಸಿರು ಉಸಿರಲಿ ರಾಘವೇಂದ್ರನ ಸ್ಮರಣೆ ಬೆರೆತಿರಲಾಗ, ಪ್ರಭೆಯಲಿ ಗುರುವು ಕಾಣಿಸುವ, ಬ್ರಹ್ಮಾನಂದ ತೋರಿಸುವ. ಮನವ ಮಂತ್ರಾಲಯವ ಮಾಡಿ, ಹೃದಯ ಬೃಂದಾವನವ ಮಾಡಿ, ಭಕ್ತಿಯೆನ್ನುವ ತುಂಗೆಯಲ್ಲಿ ಈಜುತ್ತಿರುವ ಸಮಯದಲ್ಲಿ ಜ್ಯೋತಿ ತುಂಬುವುದು, ಕಂಗಳ ಕಾಂತಿ ತುಂಬುವುದು. ಮಡಿಗೆ ಪೂಜೆಗೆ ಒಲಿಯದಾತನ, ಮಂತ್ರತಂತ್ರಕ್ಕೆ ಸೋಲದಾತನ. ಆ ಆ ಮಡಿಗೆ ಪೂಜೆಗೆ ಒಲಿಯದಾತನ, ಮಂತ್ರತಂತ್ರಕ್ಕೆ ಸೋಲದಾತನ, ಭಕ್ತಿ ಗೆಲ್ಲುವುದು, ಚಿತ್ತ ಶುದ್ಧಿ ನಿಲ್ಲಿಸುವುದು. ಮನವ ಮಂತ್ರಾಲಯವ ಮಾಡಿ, ಹೃದಯ ಬೃಂದಾವನವ ಮಾಡಿ, ಭಕ್ತಿಯೆನ್ನುವ ತುಂಗೆಯಲ್ಲಿ ಈಜುತ್ತಿರುವ ಸಮಯದಲ್ಲಿ ಜ್ಯೋತಿ ತುಂಬುವುದು, ಕಂಗಳ ಕಾಂತಿ ತುಂಬುವುದು.
ನಿತ್ಯ ನಿರ್ಮಲ ಭಾವ ತುಂಬಿದ, ಉತ್ತಮೋತ್ತಮ ಗುಣವ ಹೊಂದಿದ ಸತ್ಯ ಸುಂದರನು ದರುಶನ ನೀಡಿ ಹರಸುವನು. ನಿತ್ಯ ನಿರ್ಮಲ ಭಾವ ತುಂಬಿದ, ಉತ್ತಮೋತ್ತಮ ಗುಣವ ಹೊಂದಿದ ಸತ್ಯ ಸುಂದರನು ದರುಶನ ನೀಡಿ ಹರಸುವನು. ಮನವ ಮಂತ್ರಾಲಯವ ಮಾಡಿ, ಹೃದಯ ಬೃಂದಾವನವ ಮಾಡಿ, ಭಕ್ತಿ ಎನ್ನುವ ತುಂಗೆಯಲ್ಲಿ ಈಜುತ್ತಿರುವ ಸಮಯದಲ್ಲಿ ಜ್ಯೋತಿ ತುಂಬುವುದು, ಕಂಗಳ ಕಾಂತಿ ತುಂಬುವುದು, ಕಂಗಳ ಕಾಂತಿ ತುಂಬುವುದು, ಕಂಗಳ ಕಾಂತಿ ತುಂಬುವುದು.